ಎಲ್ರಿಗೂ ನಮಸ್ಕಾರ. ಜಗದೊಳ್ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ಒಂದು ಸೈನ್ಸ್ ಫಿಕ್ಷನ್ ಸಿನಿಮಾದಿಂದ ಬಂದ ಹಾಗೆ ಅನ್ಸುವ, ಆದರೆ ನೂರಕ್ಕೆ ನೂರು ಪ್ರತಿಶತ ನಿಜವಾಗಿರುವ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಅದೇ ಜೀನ್ ಇಂಜಿನಿಯರಿಂಗ್. ಅಂದಹಾಗೆ ಇದು ಮನುಕುಲಕ್ಕೆ ಸಿಕ್ಕಿದ ಒಂದು ಅದ್ಭುತ ವರನ ಅಥವಾ ನಮ್ಮ ವಿನಾಶಕ್ಕೆ ಕಾರಣವಾಗುವ ಶಾಪನ? ಬನ್ನಿ, ಇದ್ರ ಆಳಕ್ಕೆ ಇಳಿದು ನೋಡೋಣ. ಒಂದು ಕ್ಷಣ ಕಣ್ಣು ಮುಚ್ಚಿ ಯೋಚನೆ ಮಾಡಿ. ನಿಮ್ಮ ಮಗು ಹುಟ್ಟೋಕ್ಕೂ ಮುಂಚೆನೇ ಅದರ ಬುದ್ಧಿಶಕ್ತಿ ಎಷ್ಟಿರಬೇಕು, ಎತ್ತರ ಹೇಗಿರಬೇಕು, ಯಾವ ಕಾಯಿಲೆಯೂ ಬರಬಾರ್ದು ಅಂತ ನೀವೇ ಡಿಸೈನ್ ಮಾಡ್ಬೋದಾದ್ರೆ ಹೇಗಿರುತ್ತೆ? ಕೇಳೋಕೆ ತುಂಬಾನೇ ಅದ್ಭುತ ಅಲ್ವಾ? ಆದರೆ ನಾವಿವತ್ತು ಚರ್ಚೆ ಮಾಡ್ತಿರೋ ಈ ಟೆಕ್ನಾಲಜಿಯ ದೊಡ್ಡ ವಾಗ್ದಾನ ಮತ್ತು ಅಷ್ಟೇ ದೊಡ್ಡ ಅಪಾಯ ಎರಡೂ ಕೂಡ ಇದೇ ಆಗಿದೆ. ಸರಿ, ನಮ್ಮ ಜೀವನವನ್ನೇ ಬದಲಾಯಿಸೋ ಶಕ್ತಿ ಇರೋ ಈ ಟೆಕ್ನಾಲಜಿಯನ್ನ ಅರ್ಥ ಮಾಡ್ಕೊಳ್ಳೋಕ್ಕೂ ಮುಂಚೆ ನಾವು ಜೀವನದ ಮೂಲ, ಅಂದ್ರೆ ಅದರ ಬ್ಲೂ ಪ್ರಿಂಟ್ ಆದ ಡಿಎನ್ಎ ಬಗ್ಗೆ ಮೊದಲು ತಿಳ್ಕೊಳ್ಬೇಕು. ಡಿಎನ್ಎ ಅಂದ್ರೆ ಅದನ್ನು ನಮ್ಮ ಜೀವನದ ಒಂದು ಮಾಸ್ಟರ್ ಸ್ಕ್ರಿಪ್ಟ್ ಅಂತ ಅಂದ್ಕೊಳ್ಳಿ. ಹೌದು, ನಮ್ಮ ದೇಹದ ಪ್ರತಿಯೊಂದು, ಅಂದ್ರೆ ಪ್ರತಿಯೊಂದು ಜೀವಕೋಶದ ಒಳಗೆ ಒಂದು ದೊಡ್ಡ ಕೋಡ್ ಬರೆದಿದೆ. ಈ ಸ್ಕ್ರಿಪ್ಟ್ ತೆರೆಮರೆಯಲ್ಲಿ ನಿಂತು ನಾವು ಯಾರು, ನಾವು ಹೇಗಿರಬೇಕು ಅಂತ ನಿರ್ಧಾರಿಸುವ ಅಸಲಿ ಡೈರೆಕ್ಟರ್. ಅಂದಾಗೆ ಈ ಸ್ಕ್ರಿಪ್ಟ್ ಏನೆಲ್ಲ ಕಂಟ್ರೋಲ್ ಮಾಡುತ್ತೆ ಗೊತ್ತಾ? ನಮ್ಮ ಕೂದಲಿನ ಬಣ್ಣ, ಕಣ್ಣಿನ ಬಣ್ಣ, ಎತ್ತರ ಅಷ್ಟೇ ಅಲ್ಲ, ನಮ್ಮ ಬುದ್ಧಿಶಕ್ತಿ ಮತ್ತು ನಾವು ಇಮೋಷನಲ್ ಆಗಿ ಹೇಗೆ ವರ್ತಿಸ್ತೀವಿ ಅನ್ನೋದನ್ನು ಇದೇ ನಿರ್ಧರಿಸುತ್ತೆ. ಆರೋಗ್ಯದ ವಿಷಯಕ್ಕೆ ಬಂದ್ರೆ B R C A one ಅನ್ನೋ ಒಂದು ಜೀನ್ನಲ್ಲಿ ಏನಾದ್ರೂ ಒಂದು ಸಣ್ಣ ತಪ್ಪು, ಅಂದ್ರೆ ಮ್ಯೂಟೇಷನ್ ಆದ್ರೆ ಸ್ತನ ಕ್ಯಾನ್ಸರ್ ಬರೋ ರಿಸ್ಕ್ ತುಂಬಾನೇ ಹೆಚ್ಚಾಗುತ್ತೆ. ಇದೇ ಕಾರಣಕ್ಕೆ ನಟಿ ಏಂಜೆಲಿನಾ ಜೋಲಿ ಮುಂಜಾಗ್ರತಾ ಕ್ರಮವಾಗಿ ಸರ್ಜರಿ ಮಾಡ್ಕೊಂಡಿತ್ತು. ನೋಡಿ, ನಮ್ಮ ಡಿಎನ್ಎಯ ಒಂದೇ ಒಂದು ಸಾಲು ಎಷ್ಟು ಪವರ್ಫುಲ್ ಅಲ್ವಾ? ಓಕೆ, ಡಿಎನ್ಎ ಒಂದು ಸ್ಕ್ರಿಪ್ಟ್ ಅನ್ನೋದು ಗೊತ್ತಾಯ್ತು. ಇಷ್ಟು ದಿನ ನಾವು ಅದನ್ನ ಕೇವಲ ಓದಬಹುದಾಗಿತ್ತು ಅಷ್ಟೇ. ಆದರೆ ಈಗ CRISPR ಅನ್ನೋ ಒಂದು ಕ್ರಾಂತಿಕಾರಿ ತಂತ್ರಜ್ಞಾನದಿಂದ ನಾವು ಆ ಸ್ಕ್ರಿಪ್ಟನ್ನ ಎಡಿಟ್ ಕೂಡ ಮಾಡ್ಬೋದು. ಇದು ಯಾವುದೋ ಸಾಮಾನ್ಯ ಟೆಕ್ನಾಲಜಿ ಅಲ್ಲ, ಇದು ನೊಬೆಲ್ ಪ್ರಶಸ್ತಿ ಗೆದ್ದ ಸಂಶೋಧನೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಜೆನಿಫರ್ ಡೌಡ್ನಾ ಮತ್ತು ಇಮ್ಯಾನ್ಯುಯಲ್ ಚಾರ್ಪೆಂಟಿಯರ್ ಅನ್ನೋ ಇಬ್ರು ವಿಜ್ಞಾನಿಗಳಿಗೆ ಈ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸಿದ್ದಕ್ಕೆ ವಿಜ್ಞಾನ ಕ್ಷೇತ್ರದ ಅತ್ಯುನ್ನತ ಗೌರವ ಸಿಕ್ಕಿದೆ. ಕಂಪ್ಯೂಟರ್ನಲ್ಲಿ ನಾವು ಟೆಕ್ಸ್ಟನ್ನ ಹೇಗೆ ಕಟ್, ಕಾಪಿ, ಪೇಸ್ಟ್ ಮಾಡ್ತೀವೋ ಅದೇ ರೀತಿ ವಿಜ್ಞಾನಿಗಳು ಈಗ ನಮ್ಮ ಜೀನ್ಗಳನ್ನು ಎಡಿಟ್ ಮಾಡ್ಬೋದು. ಹಾಗಾದ್ರೆ ಈ ಅದ್ಭುತ ಟೂಲ್ ಕೆಲಸ ಮಾಡೋದು ಹೇಗೆ? ಬನ್ನಿ, ಒಂದು ಸಿಂಪಲ್ ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಒಂದು ಜಿಪಿಎಸ್ ಇದೆ. ಇದರ ಹೆಸರು ಗೈಡ್ ಆರ್ ಎನ್ ಎ. ಇದು ಲಕ್ಷಾಂತರ ಜೀನ್ಗಳಿಗೆ ನಮಗೆ ಬೇಕಾದ ಜೀನನ್ನ ಹುಡುಕಿ ಕೊಡುತ್ತೆ. ಎರಡನೇದಾಗಿ ಒಂದು ಕತ್ರಿ ಇದೆ. ಇದು ಕ್ಯಾಸ್ ನೈನ್ ಅನ್ನೋ ಪ್ರೋಟೀನ್. ಇದು ಡಿಎನ್ಎಯನ್ನ ಕರೆಕ್ಟಾಗಿ ಅದೇ ಜಾಗದಲ್ಲಿ ಕಟ್ ಮಾಡುತ್ತೆ. ಕೊನೆಯದಾಗಿ ಒಂದು ಟ್ಯಾಕ್ಸಿ ಬೇಕು. ಸಾಮಾನ್ಯವಾಗಿ ಇದೊಂದು ವೈರಸ್. ಇದು ಆ ಜಿಪಿಎಸ್ ಮತ್ತು ಕತ್ರಿ ಎರಡನ್ನೂ ಹೊತ್ತುಕೊಂಡು ಹೋಗಿ ಜೀವಕೋಶದೊಳಗೆ ಬಿಟ್ಟು ಬರುತ್ತೆ. Simple and effective. ಇದರಿಂದ ಆಗಬಹುದಾದ ಅದ್ಭುತಗಳನ್ನ ಒಂದ್ಸಲ ನೋಡಿ. ಕ್ಯಾನ್ಸರ್ ಮತ್ತು ಎಚ್ಐವಿ ಅಂತಹ ಮಾರಕ ರೋಗಗಳನ್ನೇ ಗುಣಪಡಿಸಬಹುದು.
ಕೆಟ್ಟ ಕೊಲೆಸ್ಟ್ರಾಲನ್ನ ಸೊನ್ನೆಗಿಳಿಸಬಹುದು ಅಥವಾ ನಮ್ಮ ಮೂಳೆಗಳನ್ನ ಗಟ್ಟಿ ಮಾಡಿ ಮುರಿತಗಳನ್ನೇ ಇಲ್ಲವಾಗಿಸಬಹುದು. ಅಷ್ಟೇ ಅಲ್ಲ, M Y S T I N ಅನ್ನೋ ಒಂದು ಜೀನ್ ಇದೆ. ಇದು ನಮ್ಮ ಮಸಲ್ಸ್ ಬೆಳವಣಿಗೆಗೆ ಬ್ರೇಕ್ ಹಾಕುತ್ತೆ. ಇದನ್ನೇನಾದ್ರೂ ಬ್ಲಾಕ್ ಮಾಡಿದ್ರೆ ನಾವು ಸೂಪರ್ ಹ್ಯೂಮನ್ಗಳ ಥರ ಅತೀ ಮಾನುಷ ಸ್ನಾಯು ಶಕ್ತಿಯನ್ನ ಪಡೆಯಬಹುದು. ಇದರ ಸಾಧ್ಯತೆಗಳು ನಿಜಕ್ಕೂ ಮೈ ಜುಮ್ಮೆನಿಸುತ್ತೆ. ಆದರೆ ದೊಡ್ಡ ಶಕ್ತಿ ಜೊತೆಗೆ ದೊಡ್ಡ ಅಪಾಯ ಕೂಡ ಬರುತ್ತೆ. ಈ ಮಾತನ್ನ ಸ್ವಲ್ಪ ಗಮನವಿಟ್ ಕೇಳಿ. ಟೂ ತೌಸಂಡ್ ಸೆವೆಂಟೀನಲ್ಲಿ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಹೀಗೆ ಹೇಳಿದ್ರು, ಜೀನ್ ಇಂಜಿನಿಯರಿಂಗ್ ಪರಮಾಣು ಬಾಂಬುಗಳಿಗಿಂತ ಹೆಚ್ಚು ಅಪಾಯಕಾರಿ. ಇದು ಮೈನಡುಗಿಸುವ ಹೇಳಿಕೆ ಅಲ್ವಾ? ಒಬ್ಬ ವಿಶ್ವ ನಾಯಕ ಯಾಕಿಷ್ಟು ಕಠೋರವಾದ ಮಾತನ್ನ ಹೇಳಬೇಕು? ಯಾಕಂದ್ರೆ ಈ ಅದ್ಭುತ ತಂತ್ರಜ್ಞಾನಕ್ಕೆ ಒಂದು ಕರಾಳ ಮುಖ ಕೂಡ ಇದೆ. ಇದು ನಿರ್ದಿಷ್ಟ ಗುರಿಯ ಜೈವಿಕ ಅಸ್ತ್ರಗಳಿಗೆ ಮತ್ತು ಸಮಾಜದಲ್ಲಿ ಒಂದು ಹೊಸ ಭಯಾನಕವಾದ ತಾರತಮ್ಯಕ್ಕೆ ದಾರಿ ಮಾಡಿಕೊಡಬಹುದು. ಇದರಲ್ಲಿರೋ ತಕ್ಷಣದ ಭಯ ಅಂದ್ರೆ ಜೆನೆಟಿಕ್ ಬಯೋವೆಪನ್ಸ್. ಒಂದು ಕ್ಷಣ ಯೋಚಿಸಿ, ಒಂದು ನಿರ್ದಿಷ್ಟ ಜನಾಂಗದವರಲ್ಲಿ ಮಾತ್ರ ಇರುವ ಜೀನನ್ನು ಗುರುತಿಸಿ ಅವರಿಗೆ ಮಾತ್ರ ಹಾನಿ ಮಾಡುವಂಥ ವೈರಸ್ಸನ್ನು ಸೃಷ್ಟಿ ಮಾಡಿದ್ರೆ, ಅಂದ್ರೆ ಇಡೀ ಜಗತ್ತನ್ನ ಬಿಟ್ಟು ಕೇವಲ ಒಂದು ಜನಾಂಗವನ್ನೇ ಟಾರ್ಗೆಟ್ ಮಾಡಿ ನಾಶ ಮಾಡಬಹುದು. ಇದು ಜಿನೋಮ್ ಯುದ್ಧದ ಆರಂಭ ಆಗಬಹುದು.
ಯುದ್ಧದ ಆಚೆಗೆ ಅಷ್ಟೇ ದೊಡ್ಡ ಇನ್ನೊಂದು ಅಪಾಯ ಇದೆ, ಅದು ಸಾಮಾಜಿಕ ತಾರತಮ್ಯ. ಈ ಟೆಕ್ನಾಲಜಿ ಕೇವಲ ಶ್ರೀಮಂತರಿಗೆ ಮಾತ್ರ ಸಿಕ್ಕಿದ್ರೆ ಏನಾಗುತ್ತೆ? ಆಗ ಡಿಸೈನರ್ ಮಕ್ಕಳ ಯುಗ ಶುರುವಾಗಬಹುದು. ಅಂದ್ರೆ ಹೆಚ್ಚು ಬುದ್ಧಿಶಕ್ತಿ, ಉತ್ತಮ ಆರೋಗ್ಯ, ಬಲಿಷ್ಠ ದೇಹಕ್ಕಾಗಿ ಡಿಸೈನ್ ಮಾಡಿದ ಮಕ್ಕಳು. ಹಾಗಾದ್ರೆ ಉಳಿದ ಸಾಮಾನ್ಯ ಮಕ್ಕಳ ಗತಿ ಏನು? ಇದು ಒಂದು ಹೊಸ ಜೆನೆಟಿಕ್ ಜಾತಿ ವ್ಯವಸ್ಥೆಯನ್ನೇ ಸೃಷ್ಟಿ ಮಾಡಬಹುದು. ಶಾಲೆ, ಕಾಲೇಜು, ಉದ್ಯೋಗ ಎಲ್ಲದರಲ್ಲೂ ಈ ಮಕ್ಕಳಿಗೆ ಆದ್ಯತೆ ಸಿಕ್ಕರೆ ನಮ್ಮ ಸಮಾಜ ಶಾಶ್ವತವಾಗಿ ಎರಡು ಭಾಗ ಆಗ್ಬಿಡುತ್ತೆ.
ನೋಡಿ, ಇದೆಲ್ಲ ನಾಳೆ ನಡೆಯೋ ವಿಷಯ ಅಲ್ಲ, ಇದು ಈಗಾಗಲೇ ಶುರುವಾಗಿದೆ. ಪರಿಸ್ಥಿತಿ ಎಷ್ಟು ಬೇಗನೆ ಕೈ ಮೀರಿ ಹೋಗ್ತಿದೆ ನೋಡಿ. ಎರಡ್ ಸಾವಿರದ ಹನ್ನೆರಡರಲ್ಲಿ CRISPR ಟೆಕ್ನಾಲಜಿ ಕಂಡಿಡಿದರು. ಕೇವಲ ಐದು ವರ್ಷದಲ್ಲಿ, ಅಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಚೀನಾದ ಸೇನೆ ಇದನ್ನೊಂದು ಅಸ್ತ್ರವಾಗಿ ಬಳಸೋ ಬಗ್ಗೆ ಮಾತಾಡ್ತಿತ್ತು. ಅದೇ ವರ್ಷ ರಷ್ಯಾ ತನ್ನ ಸೈನಿಕರ ಡಿಎನ್ಎ ಕದೀಲಾಗ್ತಿದೆ ಅಂತ ಆತಂಕ ವ್ಯಕ್ತಪಡಿಸಿತ್ತು. ಅದರ ಮುಂದಿನ ವರ್ಷವೇ ಚೀನಾದ ವಿಜ್ಞಾನಿಯೊಬ್ಬರು ಎಲ್ಲಾ ನೈತಿಕ ಗಡಿಗಳನ್ನ ಮೀರಿ ಜಗತ್ತಿನ ಮೊದಲ ಜೀನ್ ಎಡಿಟೆಡ್ ಮಕ್ಕಳನ್ನೇ ಸೃಷ್ಟಿಸ್ಬಿಟ್ರು. ಈ ರೇಸ್ ಈಗಾಗ್ಲೇ ಶುರು ಆಗಿದೆ. ಹಾಗಾದ್ರೆ ಇದೆಲ್ಲದರ ಮಧ್ಯೆ ಭಾರತ ಎಲ್ಲಿದೆ? ನಾವು ಈಗಲೇ ಎಚ್ಚೆತ್ತುಕೊಂಡು ಕೆಲವು ದೊಡ್ಡ ಸವಾಲುಗಳನ್ನ ಎದುರಿಸಬೇಕಾಗಿದೆ.
ನಾನೀಗ ನಿಮ್ಮನ್ನೊಂದು ನೇರ ಪ್ರಶ್ನೆ ಕೇಳ್ತೀನಿ. ನೀವೆಂದಾದ್ರೂ ಅಗ್ಗದ ಬೆಲೆಯ ಮೆಡಿಕಲ್ ಟೆಸ್ಟ್ ಮಾಡಿಸಿದ್ದೀರಾ? ಬಹುಶಃ ಕೋವಿಡ್ ಸಮಯದಲ್ಲಿ ಟೆಸ್ಟ್ ಮಾಡಿಸಿದ್ದೀರಾ? ಹಾಗಿದ್ರೆ ನಿಮ್ಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಅತ್ಯಂತ ಪರ್ಸನಲ್ ಡೇಟಾ, ಅಂದ್ರೆ ನಿಮ್ಮ ಡಿಎನ್ಎ ಈಗಾಗ್ಲೇ ಕಲೆಕ್ಟ್ ಆಗಿ ವಿದೇಶಕ್ಕೆ, ಬಹುಶಃ ಚೀನಾಗೆ ಹೋಗಿರೋ ಸಾಧ್ಯತೆ ಇದೆ. ಶಾಕಿಂಗ್ ಅಲ್ವಾ?
ಚೀನಾದ BGI ಗ್ರೂಪ್ ಅನ್ನೋ ಕಂಪನಿ ಇವತ್ತು ಜಗತ್ತಿನ ಅತಿದೊಡ್ಡ ಜೆನೆಟಿಕ್ ಡೇಟಾ ಕಲೆಕ್ಟರ್. ಅವರು ಜಗತ್ತಿನಾದ್ಯಂತ ಲಕ್ಷಾಂತರ ಜನರ ಡೇಟಾವನ್ನ ಸಂಗ್ರಹಿಸಿದ್ದಾರೆ. ಪ್ರೆಗ್ನೆನ್ಸಿ ಟೆಸ್ಟ್, ಕೋವಿಡ್ ಟೆಸ್ಟ್ ಈ ಥರದ ಸಾಮಾನ್ಯ ಪರೀಕ್ಷೆಗಳ ಮೂಲಕ ಜನರಿಗೆ ಗೊತ್ತಿಲ್ಲದ ಹಾಗೆ ಈ ಡೇಟಾವನ್ನ ಕಲೆಕ್ಟ್ ಮಾಡಲಾಗಿದೆ. ಈ ದೊಡ್ಡ ಡೇಟಾಬೇಸ್ ಒಂದು ದೇಶಕ್ಕೆ ಸಿಕ್ಕರೆ ಅದು ಒಂದು ದೊಡ್ಡ ಸ್ಟ್ರಾಟಜಿಕ್ ಆಸ್ತಿಯಾಗುತ್ತೆ. ಹಾಗಾದ್ರೆ ಭಾರತ ಈಗ ಏನ್ ಮಾಡಬೇಕು? ನಾವು ಮುಖ್ಯವಾಗಿ ಮೂರು ರಂಗಗಳಲ್ಲಿ ಕೆಲಸ ಮಾಡಬೇಕಿದೆ. ಮೊದಲನೇದು ರಕ್ಷಣೆ. ನಮ್ಮ ಜನರ ಜೆನೆಟಿಕ್ ಡೇಟಾವನ್ನ ಕಾಪಾಡೋಕೆ ಕಠಿಣ ಕಾನೂನುಗಳನ್ನ ತರಬೇಕು ಮತ್ತು ನಮ್ಮ ಸೈನಿಕರು ಹಾಗೂ ನಾಯಕರ ಡಿಎನ್ಎನ ಸುರಕ್ಷಿತವಾಗಿಡಬೇಕು. ಎರಡನೇದು ಆತ್ಮನಿರ್ಭರತೆ. ನಮ್ಮಲ್ಲೇ ಆದ ಜೀನೋಮ್ ಲ್ಯಾಬ್ಗಳನ್ನು ಸ್ಥಾಪಿಸಬೇಕು ಮತ್ತು ಅಪಾಯಕಾರಿ ದೇಶಗಳಿಂದ ಬರುವ ಮೆಡಿಕಲ್ ಕಿಟ್ಗಳನ್ನು ಬ್ಯಾನ್ ಮಾಡಬೇಕು. ಮತ್ತು ಕೊನೆಯದಾಗಿ ಜಾಗತಿಕ ನಾಯಕತ್ವ. ಈ ಟೆಕ್ನಾಲಜಿಯನ್ನ ಹೇಗೆ ಬಳಸಬೇಕು ಅನ್ನೋದರ ಬಗ್ಗೆ ಒಂದು ಜಾಗತಿಕ ಒಪ್ಪಂದಕ್ಕೆ ಒತ್ತಾಯಿಸಬೇಕು ಮತ್ತು ಡಿಎನ್ಎ ಮೌಲ್ಯದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಬೇಕು. ನಾವು ಮನುಷ್ಯರ ಇತಿಹಾಸದಲ್ಲಿ ಒಂದು ಬಹಳ ಮುಖ್ಯವಾದ ಘಟ್ಟದಲ್ಲಿ ನಿಂತಿದ್ದೇವೆ. ಈ ತಂತ್ರಜ್ಞಾನ ನಮ್ಮನ್ನ ವಿಕಾಸದ ಮುಂದಿನ ಹಂತಕ್ಕೆ ಕೊಂಡೊಯ್ಯುತ್ತಾ ಅಥವಾ ನಮ್ಮನ್ನೇ ವಿನಾಶದ ಅಂಚಿಗೆ ತಂದು ನಿಲ್ಲಿಸುತ್ತಾ? ಇದರ ಉತ್ತರ ನಮ್ಮ ಆಯ್ಕೆಗಳ ಮೇಲೆ ನಿಂತಿದೆ. ಜಗದೊಳ್ ಚಾನೆಲ್ನಲ್ಲಿ ಈ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ನಾವು ಇದೇ ತರಹದ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು Like ಮಾಡಿ, ನಿಮ್ಮ ಸ್ನೇಹಿತರ ಜೊತೆ Share ಮಾಡಿ ಮತ್ತು ನಮ್ಮ ಚಾನೆಲ್ಗೆ Subscribe ಆಗೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ಗಳಲ್ಲಿ ಖಂಡಿತ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.